ಕನ್ನಡ ರಕ್ಷಣಾ ವೇದಿಕೆಗೆ, ಕನ್ನಡ ರಕ್ಷಣಾ ವೇದಿಕೆಗೆ.
ಕೆಂಪು ಹಳದಿ ಬಾವುಟಕ್ಕೆ ನೀನೆ
ನಾನು ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷನಾದ ಕೆಂಪಣ್ಣ ಚೌಕಶಿ. ಮತ್ತು ನಾವು ಕನ್ನಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ನಿನ್ನೆ ನಡೆದ ಒಬ್ಬ ಕನ್ನಡಿಗ ಗೌರ್ಮೆಂಟ್ ನೌಕರನಾದ ಬಸ್ ಕಂಡಕ್ಟರ್ನ ಮರಾಠಿ ಪುಂಡ್ರು ಅವನ ಶಿಗ್ಗಾಮುಖ ಥಳಿಸಿ, ಅವನಿಗೆ ಮರಾಠಿ ಮಾತಾಡನಾಡು ಅಂತೇಳಿ ಅಂದ ಅವಮಾನ ಮಾಡಿ, ಅವಂಗ ಮಾ ಅನೇಕ ರೀತಿ ಹಲ್ಲೆ ಮಾಡಿ, ಅವಂಗ ಹೀನಾಯವಾಗಿ ಒಂದು ಥರ ನೋಡಿಕೊಂಡು ಅವಂಗ ಅಸಹ್ಯ ಮಾಡಿ, ಅವನು ಮಾರಣಾಂತಿಕ ಹಲ್ಲೆ ಆಗುವಂಥದ್ದೊಂದು ರೂಪ ತಾಳಿದಾರ. ಅದಕ್ಕಾಗಿ ಮರಾಠಿಗರಿಗೆ ಈ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಮರಾಠಿಗರನ್ನ ಗಡೀಪಾರು ಮಾಡಬೇಕು. ಇಲ್ಲ ಅವು ಯಾರೋ ಒಂದು ಏಳೆಂಟು ಜನ ಪುಂಡ್ರ ಬಾಳೆಕುಂದ್ರಿ ಒಳಗೆ ಒಂದು ಹಲ್ಲೆ ಮಾಡಿದಾರೆ ಬಸ್ ಕಂಡಕ್ಟರ್ ಮೇಲೆ. ಅವ್ರನ್ನ ಎಂಟು ಜನರನ್ನ ಶೀಘ್ರ ಬಂಧಿಸಿ ಅವ್ರನ್ನ ಗಡಿಪಾರು ಮಾಡ್ಬೇಕಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಾಕತ್ತೀವಿ. ಇದರ ಒಳಗೆ ಬೆಳಗಾವಿ ಎಸ್ ಪಿ ಅವರು ಹಾಗೂ ಪೊಲೀಸ್ ಅಧಿಕಾರಿಗಳು ಬೇಗ ಆದಷ್ಟು ಅವರನ್ನ ಗಡಿಪಾರು ಮಾಡ್ಬೇಕಂತೇಳಿ ಅಂದ್ರೆ ನಾವು ಕನ್ನಡ ರಕ್ಷಣಾ ವೇದಿಕೆಯಿಂದ ರಾಜ್ಯ ಸರ್ಕಾರಕ್ಕಾಗಲಿ ಪೊಲೀಸ್ ಇಲಾಖೆಯವರಿಗೆ ಒಂದು ಸಂದೇಶವನ್ನು ಕೊಡಾಕತ್ತಿದ್ದೀವಿ. ಅವ್ರನ್ನ ಆದಷ್ಟು ಬೇಗ ಅರೆಸ್ಟ್ ಮಾಡಿ ಅವ್ರನ್ನ ಗಡಿಪಾರು ಮಾಡಲಿಲ್ಲ ಅಂತಂದ್ರೆ ನಮ್ಮ ಸಂಘಟನೆ ವತಿಯಿಂದ ನಾವು ರಾಜ್ಯಾದ್ಯಂತ, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಎಲ್ಲ ನಾವು ಕನ್ನಡಿಗರು ಒಂದು ಹೋರಾಟವನ್ನ ಉಗ್ರ ಸ್ವರೂಪವಾಗಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಾಗ ನಾ ಹೇಳ್ತೀನಿ.
ಕಟ್ಟಾಡು ಸಿಡಿದೆದ್ದರೆ ಕಲಿಗೂನು ಕೆಡಬಹುದು ಕಡು ನಿದ್ದಿರೆ. ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದು.